ಒಂದು ಕಾಲದಲ್ಲಿ ಒಂದು ದಟ್ಟ ಕಾಡಿನ ಅಂಚಿನಲ್ಲಿ ಆಮೆ ಮತ್ತು ಮೊಲ ವಾಸಿಸುತ್ತಿದ್ದವು. ಮೊಲ ತುಂಬ ವೇಗವಾಗಿ ಓಡುವ ಪ್ರಾಣಿ. ಅದು ತನ್ನ ವೇಗದ ಬಗ್ಗೆ ಎಲ್ಲೆಡೆ ಹೆಮ್ಮೆ ಪಡುವುದು. ಆಮೆ ನಿಧಾನವಾಗಿ ನಡೆಯುತ್ತಿದ್ದರೂ ಸಹ ಶಾಂತ ಸ್ವಭಾವದದ್ದು. ಮೊಲ ಪ್ರತಿದಿನವೂ ಆಮೆಯನ್ನು ನೋಡಿ ಹಾಸ್ಯ ಮಾಡುತ್ತಿತ್ತು. ಏ ಆಮೆ, ನೀನು ಇಷ್ಟು ನಿಧಾನವಾಗಿ ನಡೆಯುವುದೇನಪ್ಪಾ, ಜೀವನವೇ ಸಾಕಾಗದು. ಆಮೆ ನಕ್ಕು ಹೇಳಿತು, ಒಂದು ದಿನ ನಾವಿಬ್ರೂ ಓಟ ಹಾಕೋಣ, ಆಗ ಯಾರೇ ಗೆಲ್ಲುತ್ತಾರೋ ನೋಡೋಣ. ಮೊಲಿಗೆ ಅದು ಕೇಳಿ ನಗೆಯೇ ಬಂತು. ನೀನ್ ನನಗೆ ಸವಾಲ್ ಕೊಡ್ತೀಯಾ? ಅಯ್ಯೋ, ಇದು ಕಣ್ಣೀರು ತರೋ ಹಾಸ್ಯ. ಆದರೆ ಮೊಲ ಸವಾಲನ್ನು ಸ್ವೀಕರಿಸಿತು. ಸರಿ, ನಾಳೆ ಬೆಳಿಗ್ಗೆ ಓಟ. ಮುಂದಿನ ದಿನ ಕಾಡಿನ ಎಲ್ಲಾ ಪ್ರಾಣಿಗಳೂ ಓಟ ನೋಡಲು ಸೇರಿಕೊಂಡವು. ಸಿಂಹರಾಜನೇ ನ್ಯಾಯಾಧೀಶನಾಗಿದ್ದ. ಅದು ಕೂಗಿ ಹೇಳಿತು, ಓಟ ಪ್ರಾರಂಭ. ಮೊಲ ಬಾಣದಂತೆ ಓಡತೊಡಗಿತು. ಆಮೆ ನಿಧಾನವಾಗಿ ಒಂದು ಹೆಜ್ಜೆ ಒಂದೊಂದು ಇಡುತ್ತಾ ಸಾಗಿತು. ಮೊಲ ಬಹಳ ದೂರ ಹೋಗಿ ಹಿಂದಿಕ್ಕಿ ನೋಡಿತು. ಆಮೆ ಇನ್ನೂ ದೂರದಲ್ಲಿತ್ತು. ಅಯ್ಯೋ, ಇದು ನನಗೆ ಸ್ಪರ್ಧೆ ಆಗಲ್ವಲ್ಲ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳೋಣ ಅಂತ ಮೊಲ ಯೋಚಿಸಿತು. ಒಂದು ಮರದ ಕೆಳಗೆ ತಂಪಾದ ಗಾಳಿ ಬೀಸುತ್ತಿದ್ದಿತು. ಮೊಲ ಕಣ್ಣು ಮುಚ್ಚಿತು. ನಿಧಾನವಾಗಿ ಅದು ಆಳ ನಿದ್ದೆಗೆ ಜಾರಿತು. ಆದರೆ ಆಮೆ ನಿಲ್ಲದೆ ಹೆಜ್ಜೆ ಹೆಜ್ಜೆಗೆ ಮುಂದೆ ಸಾಗುತ್ತಾ ಹೋಯಿತು. ಸೂರ್ಯ ಮಧ್ಯಾಹ್ನದ ಹತ್ತಿರ ಬಂದಾಗ ಆಮೆ ಮೊಲ ನಿದ್ದೆ ಮಾಡುತ್ತಿರುವ ಸ್ಥಳವನ್ನು ದಾಟಿತು. ಎಲ್ಲಾ ಪ್ರಾಣಿಗಳು ಆಮೆಯ ಸಹನೆಗೆ ಆಶ್ಚರ್ಯಗೊಂಡವು. ಸಮಯ ಕಳೆಯುತ್ತಾ ಆಮೆ ಅಂತಿಮ ಗುರಿಗೆ ಹತ್ತಿರವಾಯಿತು. ಮೊಲ ಎಚ್ಚರಗೊಂಡಾಗ ಆಮೆ ಬಹಳ ಮುಂದಕ್ಕೆ ಹೋಗಿತ್ತು. ಮೊಲ, ಹಾಯ್, ಬೇಗ ಓಡಬೇಕು ಎಂದು ಬಿಟ್ಟದೆಂದೇ ಗುರಿಯತ್ತ ಓಡತೊಡಗಿತು. ಆದರೆ ಆಮೆ ಅಷ್ಟರಲ್ಲೇ ಅಂತಿಮ ಗುರಿಯನ್ನು ತಲುಪಿತ್ತು. ಸಿಂಹರಾಜ ಘೋಷಣೆ ಮಾಡಿದ, ಓಟದ ವಿಜೇತೆ ಆಮೆ. ಎಲ್ಲ ಪ್ರಾಣಿಗಳು ಚಪ್ಪಾಳೆ ಹೊಡೆದವು. ಮೊಲ ತಲೆಯನ್ನ ತಗ್ಗಿಸಿ ಹೇಳಿತು, ನಾನು ತುಂಬಾ ಅಹಂಕಾರಿಯಾಗಿ ವರ್ತಿಸಿದ್ದೆ. ಆಮೆ ನಕ್ಕು ಹೇಳಿತು, ನಿಧಾನವಾಗಿದ್ದರೂ ಸಹ ನಿಲ್ಲದೆ ಹೋಗುವವನೇ ಗೆಲ್ಲುತ್ತಾನೆ. ಮೊಲದಿಗೂ ಪಾಠ ಬಂತು.